ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಆರ್ಎಸ್ಎಸ್ ಹಾಗೂ ಸರ್ಕಾರದ ನಡುವೆ ಮತ್ತೊಂದು ಸಮರ ಶುರುವಾಗಿದೆ. ಕಲಬುರಗಿ ಪಥಸಂಚಲನ ನಿರ್ಬಂಧದ ವಿವಾದ ಹೈಕೋರ್ಟ್ ಮೆಟ್ಟಿಲೇರಿದೆ. ಇನ್ನು ಬಿಜೆಪಿ ಕಾಲದಲ್ಲೇ ಆರ್ಎಸ್ಎಸ್ಗೆ ನಿರ್ಬಂಧ ಅಂತ ಕಾಂಗ್ರೆಸ್ ಕೂಡ ಕೌಂಟರ್ ಕೊಟ್ಟಿದೆ. ಇದೆಲ್ಲ ನೋಡೋಣ ಕೈ ಸಂಘರ್ಷ ನ್ಯೂಸ್ ಟಾಪ್ ನೈನ್ನಲ್ಲಿ.
ರಾಜ್ಯದಲ್ಲಿ ಆರ್ಎಸ್ಎಸ್ ಚಟುವಟಿಕೆಗೆ ನಿರ್ಬಂಧ ವಿಧಿಸಿದ ಸರ್ಕಾರದ ನಿರ್ಧಾರ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಆರ್ಎಸ್ಎಸ್ಗೆ ನಿರ್ಬಂಧ ವಿಧಿಸಿರೋ ನಿರ್ಧಾರವನ್ನೇ ಕಾಂಗ್ರೆಸ್ ನಾಯಕರು ಬಿಜೆಪಿಯತ್ತ ತಿರುಗಿಸಿದ್ದಾರೆ. ಇನ್ನು ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದಾಗ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸಿದ್ರು, ನಾವು ಅದನ್ನೇ ಮುಂದುವರಿಕೆ ಮಾಡ್ತಿದ್ದೀವಿ ಅಂತ ಡಿಸಿಎಂ ಡಿಕೆ, ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ.
ನಾವು ಯಾರ ಸುದ್ದಿನೂ ಮಾತಾಡಿಲ್ಲ. ಹಿಂದೆ ಏನು ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಬಿಜೆಪಿ ಅವ್ರ ಸರ್ಕಾರದಲ್ಲೇ ಕೆಲವು ಆದೇಶ ಮಾಡಿದ್ರು. ಆ ಆದೇಶನ ಇಂಪ್ಲಿಮೆಂಟ್ ಮಾಡಿ ಅಂತ ರೀ ರೀ ಅದನ್ನ ಡಿಫೈನ್ ಮಾಡಿ ಏನು ನಾವೇನು ಬದಲಾವಣೆ ಮಾಡಿಲ್ಲ. ಜಗದಿ ಬಿಜೆಪಿ ಗೌರ್ಮೆಂಟಲ್ಲಿ ಏನು ಮಾಡಿದ್ರು ಆದೇಶ, ಅದೇ ಆದೇಶನ ಮುಂದುವರಿತದೆ.
ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ರು. ಈಗ ಅವ್ರು ಯಾಕೆ ಆದೇಶ ಮಾಡಿದ್ರು? ಈಗ ನಮ್ಮನ್ನ ನಾವು ಮಾಡಿದಾಗ ಮಾತ್ರ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಅವ್ರು ಮಾಡಿದಾಗ ಯಾಕೆ ಯಾರು ಇದು ಗೊಂದಲ ಆಯಿತು, ಅದಾಯಿತು, ಇದಾಯಿತು ಅಂತ ಹೇಳಿ ಪ್ರಶ್ನೆ ಮಾಡಲೇ ಇಲ್ಲ.
ಎರಡ್ ಸಾವಿರದ ಹದಿಮೂರದ್ದು ಕೇವಲ ಶಿಕ್ಷಣ ಇಲಾಖೆಯ ಒಂದು ಸುತ್ತೋಲೆ ಅದು. ಅದು ರಾಜ್ಯ ಸರ್ಕಾರ ಅವತ್ತು ಕ್ಯಾಬಿನೆಟ್ನಲ್ಲಿ ಏನಾದ್ರು ಚರ್ಚೆ ಮಾಡಿ ಮುಖ್ಯಮಂತ್ರಿ ತೆಗೆದುಕೊಂಡಂತ ನಿರ್ಧಾರ ಅಲ್ಲ. ಇದನ್ನ ಅವರು ತಿಳ್ಕೋಬೇಕು. ಇದನ್ನು ಕನ್ಫ್ಯೂಸ್ ಮಾಡುವಂಥದ್ದು ಬೇಡ.
ಬಿಜೆಪಿ ನಾಯಕರು ತಮ್ಮ ಮಕ್ಕಳಿಗೆ ಗಣವೇಶ ಹಾಕಿಸಿ ಆರ್ಎಸ್ಎಸ್ ಶಾಖೆಗಳಿಗೆ ಕಳುಹಿಸಿ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತೆ ಕುಟುಕಿದ್ದಾರೆ. ಈ ಮಾತಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಎದುರೇಟನ್ನ ಕೊಟ್ಟಿದ್ದಾರೆ.
ನಿಮ್ಮ ಮಕ್ಕಳು ಯಾಕೆ ಈ ಸಂಘಟನೆಗಳ ಜೊತೆ ಇಲ್ಲ, ಈ ಸಂಘಗಳಲ್ಲಿ ಶಾಖೆಗಳಲ್ಲಿ ಇಲ್ಲ, ಅಷ್ಟೇ ಪ್ರಶ್ನೆ ನಂದು ಸರ್.
ಅಶೋಕ್ ಮಕ್ಕಳು ಆರ್ ಎಸ್ ಎಸ್ ಹೋತಾರಾ? ಸಿ ಟಿ ರವಿ ಮಕ್ಕಳು ಆರ್ ಎಸ್ ಎಸ್ ಹೋತಾರ? ತೇಜಸ್ವಿ ಸೂರ್ಯ ಮನೆಗೆ ಆರ್ ಎಸ್ ಎಸ್ ಹೋತಾರ ಅಂತ ಎಲ್ಲರ ಮನೆಗೂ ಆರ್ ಎಸ್ ಎಸ್ಗೆ ಹೋಗೋದು. ಎಲ್ಲ ನಾಯಕರ ಮನೆನೂ ಆರ್ ಎಸ್ ಎಸ್ಗೆ ಅವ್ರ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲರೂ ಆರ್ ಎಸ್ ಎಸ್ ಅವರೇ, ಪ್ರಶ್ನೆನೇ ಇಲ್ಲ. ನನ್ನ ಮಕ್ಕಳು ಆರ್ ಎಸ್ ಎಸ್ಗೆ ಶಾಖೆಗೆ ಹೋಗ ಹೋಗಿದ್ದಾರೆ, ನಾನು ಹೋಗಿದ್ದೀನಿ, ಸಿ ಟಿ ರವಿ ಮಕ್ಕಳು ಹೋಗಿದ್ದಾರೆ. ನಿಮ್ ಕೇಳಕ್ ಮುಂಚೆ ನಿಮ್ಮ ಮಕ್ಕಳು ಹೋಗಿದ್ದಾರಾ? ಈ ದಲಿತ ವಿಚಾರಗಳನ್ನ ಇಟ್ಕೊಂಡು ಎಂದಾದರೂ ರಸ್ತೆ ತಡೆ ಚಳುವಳಿ ಮಾಡಿದಾರ ನಿಮ್ಮವರು?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ ಬರುತ್ತೆ ಎಂದಿರುವ ಅಶೋಕ್ ಕಾಂಗ್ರೆಸ್ ಪಕ್ಷವನ್ನೇ ಬ್ಯಾನ್ ಮಾಡ್ತೀವಿ ಅಂತ ಕಿಡಿಕಾರಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅಸಹಿಷ್ಣುತೆ ಒಳ್ಳೆಯದಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಆರ್ಎಸ್ಎಸ್ ಬ್ಯಾನ್ ಮಾಡಲು ಯಾರಿಂದಲೂ ಆಗಲ್ಲ ಅಂತ ಕೇಂದ್ರ ಸಚಿವೆ ಕರಂದ್ಲಾಜೆ ಸವಾಲು ಹಾಕಿದ್ದಾರೆ.
ನಿಮ್ ಕಾಂಗ್ರೆಸ್ನೇ ಬ್ಯಾನ್ ಮಾಡಕ್ ಬಿಡ್ತೀನಿ, ಮಾಡಬೇಕು. ಇವತ್ತು ಆರ್ ಎಸ್ ಎಸ್ ಮೇಲೆ ಏನು ಮಾಡ್ತಾ ಇದ್ದೀರಾ ಅದು ಮುಂದಿನ ದಿನಗಳಲ್ಲಿ ನಿಮಗೆ ತಿರುಗುಬಾಣ ಆಗ್ತೈತೆ. ಆ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ.
ಅವ್ರ ತಂದೆ ಇಷ್ಟು ವರ್ಷ ಸುದೀರ್ಘ ರಾಜಕಾರಣದೊಳಗೆ ಅವ್ರ ಜೊತೆಗೂ ನಮ್ಮ ಭಿನ್ನಾಭಿಪ್ರಾಯವ ಸ್ಪಷ್ಟದ, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ. ಆದರೆ ಅವರು ಗೃಹ ಮಂತ್ರಿ ಇದ್ದಾಗೂ ಸಹಿತ ಈ ರೀತಿ ಒಂದು ಅಸಹಿಷ್ಣುತೆಯನ್ನು ಪ್ರದರ್ಶನ ಮಾಡಿಲ್ಲ.
ನಮ್ಮ ದೇಶ ಉಳಿಬೇಕಂದ್ರೆ ಹಿಂದುತ್ವ ಬೇಕು. ಹಿಂದುತ್ವವನ್ನು ಗಟ್ಟಿ ಮಾಡುವಂತ ಸಂಸ್ಥೆ ಎನ್ ಜಿ ಒ, ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದನ್ನು ಯಾರು ನಿಷೇಧ ಮಾಡೋಕ್ಕಾಗಲ್ಲ. ಇದ್ರ ಹಿಂದೆ ನಾವಿದ್ದೀವಿ.
ಇನ್ನು ಬಿಜೆಪಿ ಸಂಸದ ಜಗದೀಶ್ ಶೆಟ್ಟರ್, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ಸಹ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಈ ಪ್ರಿಯಾಂಕ ಖರ್ಗೆ ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಂಗೆ ಇರುವೆ ಬಿಟ್ಕೊಂಡಿದ್ದಾರೆ. ಈಗ ಕೋರ್ಟ್ನಿಂದ ಆದೇಶ ಆಗಿದೆ, ಎರಡನೇ ತಾರೀಕು ಮಾಡ್ರಿ ಅಂತ. ಯಾರ ತಡೆ? ಪ್ರಿಯಾಂಕ ಖರ್ಗೆ ಅವರು ಅದು ನನ್ನ ಕ್ಷೇತ್ರ, ಇದನ್ನು ಯಾವುದೇ ಕಾರಣಕ್ಕೆ ನಾನು ಏನಾದರೂ ಕೊಟ್ಟರೆ ನಾನು ಸೋಲ್ತೀನಿ ಅನ್ನೋ ಕಾರಣಕ್ಕೆ ಮುಖಭಂಗ ಆಗುತ್ತೆ ಅಂತ ಅವರು ತಡೆ ಹಿಡಿದ್ರು. ಕೋರ್ಟ್ ಆದೇಶ ಕೊಟ್ಟಿದೆ. ಈಗ ಮುಖಭಂಗ ಆಗಲಿಲ್ವಾ? ಈಗಲಾದರೂ ಆಯಿತು.
ಸಿದ್ದರಾಮಯ್ಯನವರಿಗೆ ಮತ್ತು ಈ ಪ್ರಿಯಾಂಕ ಖರ್ಗೆಗೆ ಏನಾಗಿದೆ ಗುರ್ತಾಗ್ತಿಲ್ಲ. ಸಿದ್ದರಾಮಯ್ಯನವರು ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣ ಫೇಲ್ಯೂರ್ ಆಗಿದೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ನೀವು ಅವ್ರ ತಂಟೆಗೆ ಹೋದರೆ ನೀವು ಭಸ್ಮ ಆಗ್ತೀರಿ. ನಾ ಹೇಳ್ತೇನೆ, ಸಿದ್ದರಾಮಯ್ಯ ಸರ್ಕಾರದ ಅಂತಿಮ ಕ್ಷಣ ಬಂದದ, ಅಂತಿಮ ಗಳಿಗೆ ಬಂದದ. ಆ ಹಿನ್ನೆಲೆಯಲ್ಲಿ ಇದೆಲ್ಲ ದೀಪ ಭಾಳ ಉರಿಯುವಾಗ, ಭಾಳ ಉರಿತಿದ್ದಲ್ಲ ಮುಗಿಸಿ ಮುಗಿಸುವಾಗ ಆ ದೀಪ ಭಾಳಷ್ಟು ಉರಿಯುವಾಗ ಅದ್ರ ಅಂತ್ಯಕಾಲ ಬಂದದ ಅಂತಾರಲ್ಲ, ಹಂಗೀಗ ಸಿದ್ದರಾಮಯ್ಯನವರ ಅಂತ್ಯಕಾಲ ಬಂದದ.
ಕಲಬುರಗಿಯ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ತಹಶೀಲ್ದಾರ್ ಅನುಮತಿ ನೀಡಿರಲಿಲ್ಲ. ಪಥಸಂಚಲನ ಕೇಸ್ ಹೈಕೋರ್ಟ್ ಮೆಟ್ಟಿಲೇರಿದೆ. ಅಶೋಕ್ ಪಾಟೀಲ್ ಅನ್ನೋರು ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ನಿನ್ನೆ ತುರ್ತು ವಿಚಾರಣೆ ನಡೆಸಿದ ಕಲಬುರಗಿ ಹೈಕೋರ್ಟ್ ಪೀಠದ ನ್ಯಾಯಮೂರ್ತಿ ಎಂಜಿ ಶುಕರೆ ಕಮಲ್ ಅವರ ಪೀಠ ರಾಜ್ಯ ಸರ್ಕಾರ ಅರ್ಜಿದಾರರ ಮುಂದೆ ಹಲವು ಪ್ರಶ್ನೆಗಳನ್ನ ಇಟ್ಟಿದೆ.
ಪ್ರತಿಭಟನೆ ಮಾಡದೆ, ಘೋಷಣೆ ಕೂಗದೆ ಗುಂಪೊಂದು ಮೆರವಣಿಗೆ ನಡೆಯಲು ಅನುಮತಿ ಅಗತ್ಯವಿದೆಯೇ? ದೊಡ್ಡ ಕುಟುಂಬವೊಂದರ ಸದಸ್ಯರು ಒಂದೆಡೆ ಸೇರಿ ಬ್ಯಾನರ್ ಹಿಡಿದು ಪರಿಸರದ ಅರಿವು ಮೂಡಿಸುವ ಮೆರವಣಿಗೆಗೆ ಅನುಮತಿ ಪಡೆಯಬೇಕೇ? ಯಾವ ಕಾನೂನಿನ ಅಡಿಯಲ್ಲಿ ಅನುಮತಿ ಪಡೆಯಬೇಕು?
ಬೆಂಗಳೂರಿನಲ್ಲಿ ಪ್ರತಿಭಟನೆ, ರ್ಯಾಲಿ, ಸಮಾವೇಶ ನಡೆಸುವುದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತೊಂದರ ನಿಯಮಗಳಿವೆ. ಅದನ್ನು ರಾಜ್ಯಕ್ಕೂ ವಿಸ್ತರಿಸಬಹುದು. ಪೊಲೀಸ್ ಕಾಯ್ದೆ ಸೆಕ್ಷನ್ ಮೂವತ್ತೊಂದು, ಮೂವತ್ತೈದು, ಅರವತ್ನಾಲ್ಕು ಕೂಡ ಅನ್ವಯಿಸಬಹುದು. ಇಂದು ಆರ್ಎಸ್ಎಸ್ ಅಲ್ಲದೆ ಭೀಮ್ ಆರ್ಮಿ, ದಲಿತ ಪ್ಯಾಂಥರ್ಸ್ ಸಂಘಟನೆಗಳು ರ್ಯಾಲಿಗೆ ಅನುಮತಿಯನ್ನ ಕೇಳಿವೆ. ಕಾನೂನು ಸುವ್ಯವಸ್ಥೆ ಕಾರಣಕ್ಕೆ ತಹಶೀಲ್ದಾರ್ ಅನುಮತಿ ನಿರಾಕರಿಸಿದ್ದಾರೆ. ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಚಿತ್ತಾಪುರದಲ್ಲಿ ಅನುಮತಿ ನೀಡದ ಪ್ರಕರಣ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆಯಿತು. ಎರಡು ಸಂಘಟನೆಗಳಿಗೆ ಒಂದೇ ದಿನವೇ ರ್ಯಾಲಿಗೆ ಅನುಮತಿ ಸೂಕ್ತವಲ್ಲ, ಬೇರೆ ದಿನ ಆಯ್ದುಕೊಳ್ಳಲು ಸಾಧ್ಯವೇ ಅಂತ ಹೈಕೋರ್ಟ್ ಪ್ರಶ್ನಿಸಿತ್ತು. ನವೆಂಬರ್ ಎರಡರಂದು ಪಥ ಸಂಚಲನಕ್ಕೆ ಸಿದ್ಧರಿದ್ದೇವೆ ಅಂತ ಅರ್ಜಿದಾರರ ಪರ ವಕೀಲ ಅರುಣ್ ಶ್ಯಾಮ್ ವಾದ ಮಂಡಿಸಿದ್ರು. ವಿಚಾರಣೆಯನ್ನ ಹೈಕೋರ್ಟ್ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿದೆ. ಹೊಸದಾಗಿ ಅರ್ಜಿ ಸಲ್ಲಿಸಲು ಸೂಚಿಸಿದೆ.
ಹೈಕೋರ್ಟ್ ಆದೇಶದ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ, ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ಪರಿಗಣಿಸಿ ಅಂತ ಕೋರ್ಟ್ ಹೇಳಿದೆ. ಮತ್ತೊಮ್ಮೆ ಅರ್ಜಿ ಸಲ್ಲಿಸಿದ್ರೆ ಪರಿಸ್ಥಿತಿ ನೋಡಿಕೊಂಡು ನಿರ್ಧಾರ ಅಂತ ಹೇಳಿದ್ದಾರೆ.
ವಾ ಏನೋ ಇದು ಆರ್ಗ್ಯುಮೆಂಟ್ಸ್ನಲ್ಲಿ ಭಾಳ ಸ್ಪಷ್ಟವಾಗಿ ಏನು ಹೊರ ಬಂದಿದೆ ಅಂದರೆ, ಅವ್ರೇನಾದರೂ ಮತ್ತೆ ಅವ್ರು ಏನಾದರೂ ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ. ಆದರೆ ಇವೆಲ್ಲ ಆದಮೇಲೆ ಉದ್ದೇಶಪೂರ್ವಕವಾಗಿ ನಮ್ಮ ನನ್ನ ಜಿಲ್ಲೆಯಲ್ಲಿ, ನಮ್ಮ ಮತಕ್ಷೇ ನನ್ನ ಮತಕ್ಷೇತ್ರದಲ್ಲಿ, ನನ್ನ ಪಕ್ಕದ ಮತಕ್ಷೇತ್ರದಲ್ಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಕಳಿಸ್ಬೇಕು, ನಾವು ಇವರಿಗೆ ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾರೆ. ಯಾವಾಗ ಈ ವ್ಯಕ್ತಿ ಬಂಧನ ಆಗ್ತದೆ, ಇದು ಚರ್ಚೆಗೆ ಬರುತ್ತೆ, ಬಿ ಜೆ ಪಿ ನಾಯಕರೆಲ್ಲ ತೊಡೆ ತಟ್ತಾರೆ, ಅದಾದಮೇಲೆ ಇವರು ಹೀಗೆ ಪ್ಲ್ಯಾನ್ ಮಾಡ್ತಾರೆ.
ಆರ್ಎಸ್ಎಸ್ಗೆ ಅಂಕುಶ ಹಾಕಿರೋ ಸರ್ಕಾರದ ನಿರ್ಧಾರದ ವಿರುದ್ಧ ಬಿಜೆಪಿ ನಾಯಕರು ಬೆಂಕಿ ಉಂಡೆಗಳನ್ನ ಉಗುಳುತ್ತಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಟ್ವೀಟ್ನಲ್ಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಸರ್ಕಾರ ಕಲಬುರಗಿಯಲ್ಲಿ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಬ್ರೇಕ್ ಹಾಕಿದ್ರೆ, ಇತ್ತ ಕೆಲ ಜಿಲ್ಲೆಗಳಲ್ಲಿ ಯಾವ ಅಡ್ಡಿ ಇಲ್ಲದೆ ಆರ್ಎಸ್ಎಸ್ ಪಥ ಸಂಚಲನ ನಡೆದಿದೆ. ಬಾಗಲಕೋಟೆಯ ಗದ್ದನಕೇರಿಯಲ್ಲಿ ಏಳ್ನೂರಕ್ಕೂ ಹೆಚ್ಚು ಗಣ ವೇಷಧಾರಿ ಆರ್ಎಸ್ಎಸ್ ಪಥ ಸಂಚಲನ ಮಾಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದಲ್ಲಿ ಛಲವಾದಿ ನಾರಾಯಣಸ್ವಾಮಿ ಪಥ ಸಂಚಲನದಲ್ಲಿ ಭಾಗಿಯಾಗಿದ್ರು. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಆರ್ಎಸ್ಎಸ್ ಕಚೇರಿಗೆ ಕೈ ಕಾರ್ಯಕರ್ತರು ಮುತ್ತಿಗೆ ಹಾಕಲು ಯತ್ನಿಸಿದ್ರು.
ಎಂಡಿಎಚ್ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.